Hello everyone, ಪ್ರಶ್ನೆ ಸಂಖ್ಯೆ ನಲವತ್ತೊಂದು. ಸ್ತ್ರೀಯರಲ್ಲಿ ನಿಷೇಚನಗೊಂಡ ಅಂಡವು ಗರ್ಭದಲ್ಲಿ ಗರ್ಭಕೋಶದಲ್ಲಿ ಹೇಗೆ ಭ್ರೂಣವಾಗಿ ಬೆಳೆಯುತ್ತದೆ? ತಾಯಿಯ ಗರ್ಭದಲ್ಲಿ ಈ ಭ್ರೂಣವು ಹೇಗೆ ಪೋಷಣೆಯನ್ನ ಪಡೆಯುತ್ತದೆ? ವಿವರಿಸಿ ಅಂತ ಇದೆ. ನೋಡಿ, ಪ್ರಶ್ನೆಗೆ ಉತ್ತರವನ್ನ ನೋಡೋಣ. ನಿಷೇಚನಗೊಂಡ ಅಂಡಾಣುವನ್ನು ಯುಗ್ಮ ಅಂತ ಕರೀತಾರೆ. ಈ ಯುಗ್ಮ ಏನಾಗತ್ತೆ? ನಿರಂತರವಾಗಿ ವಿಭಜನೆಯಾಗತ್ತೆ. ಸೊ ನಿಷೇಚನ ಹೊಂದಿದ ಮೇಲೆ ನಿರಂತರವಾಗಿ ಏನಾಗತ್ತೆ? ಕೋಶ ವಿಭಜನೆಯನ್ನು ಒಳಗೊಳ್ಳುತ್ತೆ ಅದು. ಆ, ಹಾಗೆ ಅದು ಜೀವಕೋಶಗಳ ಉಂಡೆಯಾಗತ್ತೆ. ಇದು ಗರ್ಭಾಶಯವನ್ನ ತಲುಪಿ ಗರ್ಭಕೋಶದ ಒಳಸ್ತರಿಯಲ್ಲಿ ನೆಲೆಗೊಳ್ಳುತ್ತದೆ. ಗರ್ಭಕೋಶದ ಒಳಸ್ತರಿಗೆ ಅದೇನಾಗತ್ತೆ? ಅಟ್ಯಾಚ್ ಆಗತ್ತೆ. ನಂತರ ನಿಧಾನವಾಗಿ ದೇಹದ ಭಾಗಗಳು ಗೋಚರಿಸಲು ಪ್ರಾರಂಭವಾಗತ್ತೆ. ನಂತರ ನೋಡಿ, ಯಾವ ರೀತಿಯಾಗಿ ಅದು ಪೋಷಣೆಯನ್ನ ಪಡೆದುಕೊಳ್ಳುತ್ತೆ ಅಂದ್ರೆ, ಜರಾಯು. ಈ ಜರಾಯು ಅನ್ನುವಂತಹ ಭಾಗ ತಾಯಿಯಿಂದ ಭ್ರೂಣಕ್ಕೆ ಗ್ಲುಕೋಸ್ ಮತ್ತೆ ಆಕ್ಸಿಜನ್ ಅನ್ನ ಹಾದು ಹೋಗ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ತ್ಯಾಜ್ಯ ಪದಾರ್ಥಗಳನ್ನ ಅದು ರಕ್ತಕ್ಕೆ, ತಾಯಿಯ ರಕ್ತಕ್ಕೆ ವರ್ಗಾಯಿಸುತ್ತೆ. ಈ ರೀತಿಯಾಗಿ ಅದು ಪೋಷಣೆಯನ್ನ ಪಡೆದುಕೊಳ್ಳುತ್ತೆ. Thank you.